Complaint ಇವತ್ತು ನಾವು ರಿಸೀವ್ ಮಾಡಿದ್ದೀವಿ. ಒಂದು ಲೇಡಿ ಮೂಲತಃ ಅಸ್ಸಾಮಿಂದ, ಅಸ್ಸಾಂದು ನಲ್ಬಾರಿ ಜಿಲ್ಲೆಯಿಂದ. ಅವರು ಇಲ್ಲಿ ಬಂಗಾರಪೇಟೆ ಒಬ್ಬರು ಹುಡುಗ ಜಮೀರ್ ಅಂತ ಹೆಸರು, ಅಲ್ಲಿ ಅವರು 2022 ವರ್ಷದಿಂದ ಪಬ್ಜಿ ಆ್ಯಪ್ ಅಲ್ಲಿ ಚಾಟ್ ಮುಖಾಂತರ ಪರಿಚಯ ಆಗಿತ್ತು. ಆಮೇಲೆ ಅವರು ಇನ್ಸ್ಟಾಗ್ರಾಮ್ ಆ್ಯಂಡ್ ಆಮೇಲೆ ವಾಟ್ಸಪ್ ಚಾಟ್ ಸ್ಟಾರ್ಟ್ ಆಗಿತ್ತು. ಅವರು ಕಳೆದ 3 ವರ್ಷದಿಂದ ಅವರು ಮಾತಾಡ್ತಾ ಇದ್ರು, ಫೋನಲ್ಲಿ ಕೂಡ ಮಾತಾಡ್ತಾ ಇದ್ರು. ಆಮೇಲೆ ಇವರು ರೆಗ್ಯುಲರ್ಲಿ ಮಾತಾಡಿ ಸ್ವಲ್ಪ ಹಣ ವ್ಯವಹಾರ ಕೂಡ ಆಯಿತು ಎರಡು ಕಡೆಯಿಂದ. ಇವರು ಹುಡುಗ ಅವರಿಂದ ಹುಡುಗಿಯಿಂದ ಹಣ ಕೇಳಿದ್ದಾರೆ, ಹುಡುಗಿ ಹಣ ಕೊಟ್ಟಿದ್ದಾರೆ, ಆಮೇಲೆ ರಿಟರ್ನ್ ಕೂಡ ಮಾಡಿದ್ದಾರೆ, ಆಮೇಲೆ ಮತ್ತೆ ಕೊಟ್ಟಿದ್ದಾರೆ. ಹುಡುಗಿ ಕಂಪ್ಲೇಂಟ್ ಪ್ರಕಾರ ಕೆಲವು ಹಣ ಇನ್ನೂ ರಿಟರ್ನ್ ಮಾಡಬೇಕು ಹುಡುಗ ಕಡೆಯಿಂದ. ಸೊ ಈಗ ಈ ವರ್ಷ ಜನವರಿ ತಿಂಗಳಿಂದ 3 ಸಲ ಅವರು ಇಲ್ಲಿ ಬಂದಿದ್ದಾರೆ, ಬಂಗಾರಪೇಟೆ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಹುಡುಗ ಬಂಗಾರಪೇಟೆಯಲ್ಲಿ ಮೂಲತಃ ಅವರು ನಿವಾಸಿ. ಇಲ್ಲಿ ಮನೆಯಲ್ಲಿ ಕೂಡ ಇದ್ರು ಅವರು. ಅವರ ಹುಡುಗಿ ಸ್ಟೇಟ್ಮೆಂಟ್ ಅವರು ಏನು ಕೊಡ್ತಾರೆ, ಏನು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಈಗ ತನಿಖೆ ನಡ್ತಾ ಇದೆ. ಅವರು ಹುಡುಗಿಗೆ ಆ್ಯಂಡ್ ಹುಡುಗಗೆ ಎಲ್ಲರೂ ವಿಚಾರಣೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಮೆಡಿಕಲ್ ಮಾಡಿ ಅವ್ರಿಗೆ ಮುಂದಿನ ಪ್ರೊಸೀಜರ್ ಮಾಡ್ತೀವಿ.
ಏನಂತ ದೂರು ಕೊಟ್ಟಿದ್ದಾರೆ ಸರ್ ಅವರು? ಏನ್ ಸಮಸ್ಯೆ ಏನು ಅಂತ?
ಏನು?
ಏನ್ ಸಮಸ್ಯೆ, ಏನು ಪ್ರಾಬ್ಲಮ್ ಹುಡುಗಿಗೆ ಅಂತ?
ಹುಡುಗಿ ಅವರು ಮುಂಚೆಯಿಂದ ಪರಿಚಯ ಇತ್ತು. ಫಸ್ಟ್ ಆನ್ಲೈನ್ ಅವರು ಮಾತಾಡ್ತಾ ಇದ್ರು. ಇವ್ರು ಜನವರಿ ತಿಂಗಳಿಂದ ಫಸ್ಟ್ ನಾಲ್ಕೈದು ದಿವಸಕ್ಕೆ ಬಂದಿದ್ದಾರೆ. ಅವ್ರು ಮಾರ್ಚ್ ತಿಂಗಳಿಗೆ ನಾಲ್ಕೈದು ದಿನಕ್ಕೆ ಬಂದಿದ್ದಾರೆ. ಈಗ ಜುಲೈ ತಿಂಗಳಿಂದ ಇಲ್ಲೇ ಇದ್ದಾರೆ ಅವರು. ಇಲ್ಲಿ ಇದ್ದಾರೆ ಅವರು, ಮನೆಯಲ್ಲಿ ಇದ್ದಾರೆ ಅವರು, ಅಲ್ಲಿ ಇದ್ದಾರೆ ಅವರು. ಫಸ್ಟ್ ಹಣ ಅವ್ರದ್ದು ಹಣ ರಿಟರ್ನ್ ಮಾಡಿ ಈ ಥರ ಕೇಳಿದ್ದಾರೆ ಹುಡುಗಯಿಂದ. ಮತ್ತೆ ಅವರು ಮದುವೆಗೆ ಕೂಡ ಇಬ್ರು ಏನು ಈಗ ಅದು ತನಿಖೆ ನಡ್ತಾ ಇದೆ. ಹುಡುಗ ಹೇಳ್ತಾರೆ ಆ್ಯಂಡ್ ಹುಡುಗಿ ಇಬ್ರು ಹೇಳ್ತಾ ಇದ್ದಾರೆ ಮದುವೆಗೋಸ್ಕರ ಅವರು ಬಂದಿದ್ದಾರೆ. ಮತ್ತೆ ಇದೇ ತನಿಖೆ ನಡ್ತಾ ಇದೆ ಮುಂದಿನ.
ಸರ್, ಹುಡುಗಿ ಆಲ್ರೆಡಿ ಮ್ಯಾರಿಡಾ ಸರ್?
ಹಾ, ಹುಡುಗಿ ಆಲ್ರೆಡಿ ಮ್ಯಾರಿಡ್ ಇದ್ದಾರೆ ಅವರು. ಗಂಡ ಇದೆ, ಒಬ್ರು ಹುಡುಗಿ ಮಕ್ಕಳು ಮಗಳು ಇದ್ದಾರೆ ಅವರು.
ಸರ್, ಹುಡುಗಿ ನೇಟಿವ್?
ಅಸ್ಸಾಂ, ಅಸ್ಸಾಂ ನಲ್ಬಾರಿ.
ಸರ್, ಈಗ ಹಣ ವಂಚನೆ ಮಾಡಿದ್ದಾರೆ ಅಥವಾ ಮದುವೆ ಆಗೋಕೆ ನಂಬಿಸಿ ವಂಚನೆ ಮಾಡಿದ್ದಾರೆ, ಈ ಥರದ್ದು ಏನಾದ್ರು ಇರ್ಬೇಕಲ್ಲ ಸರ್, ಅದು ಯಾವ್ದು ಅಂತ ಸರ್?
ಅದು ಅದೇ.
ಅಥವಾ ಏನು ನನ್ನ ಬಳಸ್ಕೊಂಡಿದ್ದಾರೆ, ಈ ಥರದ್ದು ಯಾವ್ದಾದ್ರು ಇರ್ಬೇಕಲ್ಲ ಸರ್ ಕಂಪ್ಲೇಂಟ್?
ಅದೇ ತನಿಖೆ ಮಾಡ್ತೀವಿ ಅದು.
ಅಲ್ಲ ಸರ್, ಬರೀ ಫೈನಾನ್ಷಿಯಲ್ ಅಷ್ಟೇನಾ ಅಥವಾ ಫಿಸಿಕಲ್ ಕಮಿಟ್ಮೆಂಟ್ ಇತ್ತಾ?
ಅವರು ಹುಡುಗಿ ಎಲ್ಲಿ ಫಿಸಿಕಲ್ ಕೂಡ ಆಗಿದ್ದಾರೆ, ಫಿಸಿಕಲ್ ಕೂಡ ಆಗಿದ್ದಾರೆ. ಅದೇ ತರ ಅವ್ರಿಗೆ ನಾವು ಕಂಪ್ಲೇಂಟ್ ತಗೊಳ್ತೀವಿ.
ಸರ್, ಇಲ್ಲಿ ಮನೇಲಿ ಎಷ್ಟು ದಿನ ಇದ್ದು ಸರ್ ಇಲ್ಲಿ ಅವರು?
ಜುಲೈ 24th ಇಂದ ಅವ್ರು ಇಲ್ಲಿದ್ದಾರೆ.
ಹೋಮ್ ಅರೆಸ್ಟ್ ಏನಾರು ಆಗಿದೆ? ಹೌಸ್ ಅರೆಸ್ಟ್ ಏನಾರು ಆಗಿದೆ ಮನೆಗೆ?
ಹೌಸ್ ಅರೆಸ್ಟ್, ಅವರು ಮನೆಯಲ್ಲಿ ಇದ್ದಾರೆ. ಅವರು ನಿನ್ನೆ ಸಾಯಂಕಾಲ ಅವರು ಮನೆಯಿಂದ ಬಿಟ್ಟು ಇಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅಂದ್ರೆ ಮನೆ ತಪ್ಸ್ಕೊಂಡ್ಬಂದ್ರು ಮನೆಯಿಂದ ಅವರು?
ತಪ್ಸ್ಕೊಂಡು ಮನೆಯಿಂದ ಬಂದಿದ್ದಾರೆ.
ಅಂದ್ರೆ ಏನಾದ್ರು ಹರಾಸ್ಮೆಂಟ್ಸ್ ಇತ್ತು ಸರ್?
ಅದು ತನಿಖೆ ಮಾಡ್ಬೇಕಾಗತ್ತೆ, ಇನ್ನೂ ವಿಚಾರಣೆ ನಡ್ತಾ ಇದೆ.
ಮನೇಲಿರೋರೆಲ್ಲ ಸೇರ್ಕೊಂಡು ಏನೋ ಅತ್ಯಾಚಾರ ಯತ್ನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು.
ಸ್ವಲ್ಪ ಗಲಾಟೆ ಆಗಿತ್ತು ಒಂದು ನಿನ್ನೆ ಸಾಯಂಕಾಲ. ಅವರು ಗಂಡ, ಮೀನ್ ಗಂಡ ಇಲ್ಲ, ಅವರು ಹುಡುಗ ಅವ್ರಿಗೆ ಹುಡುಗಿಗೆ ಸ್ವಲ್ಪ ಜಗಳ ಆಗಿತ್ತು. ಫಿಸಿಕಲಿ ಅವರು ಹುಡುಗಿ ಅವರಿಗೆ ಸ್ಲ್ಯಾಪ್ ಮಾಡಿದ್ದಾರೆ ಅಂಡ್ ಹುಡುಗ ಕೂಡ ಸ್ವಲ್ಪ ಅವ್ರಿಗೆ ಹೊಡಿದ್ದಾರೆ. ಸೊ ಏನು ನಿಜವಾಗಿ ಏನಾಗಿದೆ ಅದು ಇನ್ನೂ ತನಿಖೆ ಮಾಡ್ತಾ ಇದ್ದಾರೆ.
ಇವರಿಬ್ರು ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಲ್ಲಿ ಇದ್ರ ಸರ್ ಇಲ್ಲಿ?
Yes, they were living together.
ಅಂದ್ರೆ ಒಪ್ಕೊಂಡೇ ಜೊತೆಲಿ ಇದ್ರು.
ಜುಲೈಯಿಂದ ಅವರು ಜೊತೆಗೆ ಇದ್ರು. ಹಾ, ಅವರು ಸ್ವಂತ ಬಂದಿದ್ದಾರೆ, ಮೀನ್ಸ್ ಅಸ್ಸಾಮಿಂದ ಬಂದಿದ್ದಾರೆ. ಅಂಡ್ ಇವರು ಮೂರು ಸಲ ಬಂದಿದ್ದಾರೆ. ಫಸ್ಟ್ ಹಾ, ಹುಡುಗಿದು ಮಕ್ಕಳು ಇದ್ದಾರೆ.
ಮಕ್ಳಿದಾರ ಸರ್ ಅವ್ರಿಗೆ?
ಒಬ್ರು ಮಗಳು ಇದ್ದಾರೆ, ಡಾಟರ್.
ಸರ್, ಏಜ್ ಸರ್ ಹುಡುಗಿ ಏಜ್?
ಹುಡುಗಿ ಈ 11 ವರ್ಷ ಮಗಳು ಏಜ್ ಇದೆ. ಅಂಡ್ ಈ ಲೇಡಿ ಏಜ್ ಇದೆ 33 ಇಯರ್ಸ್, 33.
33.
ಸರ್, ಹರಾಸ್ಮೆಂಟ್ ಅಂತ ಮನೆಯಲ್ಲಿ ಏನಾದ್ರು ಆಗಿದೆಯಾ? ನಿನ್ನೆ ಅವ್ರು ಏನಕ್ಕೆ ಬಂದರು ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್?
ಅದೇ ಹಣ ರಿಟರ್ನ್ ಮಾಡ್ತಾ ಇಲ್ಲ, ಹಣ ರಿಟರ್ನ್ ಮಾಡಬೇಕು. ಆ್ಯಂಡ್ ಮನೆಯಲ್ಲಿದ್ದಾರೆ, ಮದುವೆ ಬಗ್ಗೆ ಹೇಳಿದ್ದಾರೆ, ಮದುವೆ ಈಗ ಆಗಿಲ್ಲ ಅದ್ರ ಬಗ್ಗೆ.
ಮದುವೆ ಆಗು ಅಂತಾನ ಇವನು?
ಮದುವೆಗೆ ಪ್ಲಾನ್ ಇತ್ತು, ಮದುವೆ ಇನ್ನೂ ಆಗಿಲ್ಲ. ಈಗ ಅವ್ರದ್ದು ಕೂಡ ಈಗಾಗಲೇ ಮದುವೆ ಇದೆ, ಅವ್ರದ್ದು ಗಂಡ ಕೂಡ ಇದ್ದಾರೆ ಅಸ್ಸಾಂನಲ್ಲಿ. ಸೊ ಅದೇ ಮುಂದೆ ವಿಚಾರಣೆ ಮಾಡ್ತೀವಿ.
ಆರೋಪಿ ಏನ್ ಹೇಳ್ತಾರೆ ಸರ್ ಅವರು?
ಅರೆ ತನಿಖೆ ಮಾಡ್ತೀವಿ ಈಗ.
ಅಲ್ಲ, ಅವ್ರದ್ದೇನಾದ್ರು ಹೇಳ್ತಾ ಇದಾರ ನಿಜನಾ ಸುಳ್ಳ ಅಂತ ಏನಾದ್ರು?
ಅದು ವಿಚಾರಣೆ ಮಾಡ್ಬೇಕಾಗತ್ತೆ.
ಮೊದಲನೇ ಗಂಡ ಜೊತೆ ಡೈವರ್ಸ್ ಆಗಿದೆ ಸರ್?
ಇನ್ನೂ ಆಗಿಲ್ಲ.
ಡೈವರ್ಸ್ ಆಗದೆ ಮದುವೆಗೆ ಹೆಂಗೆ ಮತ್ತೆ?
ಅದೇ.
ಸರ್, ಇದು ನಿನ್ನೆ ಆಗಿರೋದು ಇನ್ಸಿಡೆಂಟ್ ಸರ್. ಇಲ್ಲಿ ತನಕ ಏನಂತ ವಿಚಾರಣೆ ಮಾಡಿದ್ರು ಅಂತ ನಮಗೆ ಕ್ಲಾರಿಟಿ ಬರ್ತಾ ಇಲ್ಲ ಸರ್.
ನಿನ್ನೆ ಈಗ ಇವರು ಇವತ್ತು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ.
ಕೊಟ್ಟಿದ್ದಾರೆ, ಕೊಡ್ತಾ ಇಲ್ಲ.
ಕೊಡ್ತಾ ಇದ್ದಾರೆ.
ಇನ್ನು FIR ಆಗಿಲ್ಲ ಸರ್?
ಆಗ್ತಾ ಇದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇದನ್ನ ಸರ್, ಆ ಹುಡುಗಿನ ಏನಾದ್ರು ಕನ್ವರ್ಟ್ ಮಾಡಬೇಕು ಆ ಥರ ಏನಾದ್ರು ನಡೆದಿದೆ?
ಅದು ವಿಚಾರಣೆ ಮಾಡಬೇಕು, ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ.
ಅಲ್ಲ, ಆಕ್ಚುಲಿ ಇಶ್ಯೂ ಶುರುವಾಗಿದ್ದೆ ಅಲ್ಲಿಂದ.
ಇನ್ನು ಆ ಕಡೆಯಿಂದ ಇಶ್ಯೂ ಆಗಿಲ್ಲ. ಅವರು ಇಲ್ಲಿ ಬಂದಿದ್ದಾರೆ. ಬೇಸಿಕಲಿ ಅವರು ಕನೆಕ್ಷನ್ ಇತ್ತು ಅವ್ರದ್ದು, ಆನ್ಲೈನ್ ಇಂಟ್ರಾಕ್ಷನ್ ಅವ್ರದ್ದು ಇತ್ತು. ಇಲ್ಲಿ ಅವರು ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಮುಂಚೆ ಕೂಡ ಬಂದಿದ್ದಾರೆ. ಇಲ್ಲಿ ಜೊತೆಗೆ ಇದ್ರು ಅವರು, ಜೊತೆಗೆ ಇದ್ರು. ಅವರು ಮದುವೆ ವಿಚಾರ ಇತ್ತು, ಆಮೇಲೆ ಮದುವೆ ಏನು ಆಗಿಲ್ಲ. ಆಮೇಲೆ ಇವರು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸೊ ಬಿಫೋರ್ ಮ್ಯಾರೇಜ್ ಏನಾದ್ರು ಕನ್ವರ್ಟ್ ಆಗಬೇಕು ಆ ಥರದ ಪ್ರೆಷರ್
ಸದ್ಯಕ್ಕೆ ಇದು ಬಂದಿಲ್ಲ, ಅದು ವಿಚಾರಣೆ ಮಾಡ್ತೀವಿ. ಈ ತರ ಆಂಗಲ್ ಯಾವುದೇ ಇದ್ರೆ ಅದು ಕೂಡ ಮಾಡ್ತೀವಿ.
ಹುಡುಗಂದು ಬ್ಯಾಕ್ಗ್ರೌಂಡ್ ಏನು ಸರ್? ಅವನು ಹುಡುಗ
ಏನ್ ಕೆಲಸ ಮಾಡ್ತಾನೆ ಹುಡುಗ?
ಹುಡುಗನ
ಅವ್ರದ್ದು ಮೊಬೈಲ್ ಶಾಪ್ ಇದೆ ಇಲ್ಲಿ.
ಮೊಬೈಲ್ ಮದುವೆ ಆಗಿತ್ತು ಅವನಿಗೆ?
ಹಾ. ಹುಡುಗದ ಮದುವೆ ಆಗಿಲ್ಲ ಅವ್ರದ್ದು. ಇದು ಒಂದು ಮೊಬೈಲ್ ಅಂಗಡಿ ಇದೆ ಇಲ್ಲಿ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರ ಮನೇಲೇ ಇದ್ರು ಅಂತ ಹೇಳ್ತಾರೆ ಸರ್. ಅವ್ರ ಮನೇಲೆಲ್ಲ ಗೊತ್ತಿದೆ ಹಾಗಾದ್ರೆ ವಿಚಾರ, ಹುಡುಗನ ಮನೆಯಲ್ಲಿ?
ಹುಡುಗನ ಮನೆಯಲ್ಲಿ ಅವ್ರದ್ದು ತಾಯಿ ಇದ್ರು, ತಾಯಿ ಒಬ್ರು ಇದ್ರು, ಅವ್ರಿಗೆ ಗೊತ್ತಿತ್ತು, ಜೊತೆಗಿದ್ರು ಅವರು.
ಸರ್, ಈಗ ಹುಡುಗ ಕರ್ಕೊಂಡ್ ಬಂದಿದ್ದ, ಓಕೆ ಸರ್, ಲೈಂಗಿಕ ದೌರ್ಜನ್ಯ ಆಗಿದೆ ಇಲ್ಲ ಅಂತಕ್ಕಂಥದ್ದು ಸರ್.
ರ್ಯಾಗಿಂಗ್.
ಅದು ಒಬ್ಬರಿಂದ ಆಗಿದೆಯಾ, ಇಬ್ಬರಿಂದ ಆಗಿದೆ ಅಂತ ಹೊರಗಡೆ ಕೇಳ್ತಾ ಇರೋದೇನಪ್ಪ ಅಂದ್ರೆ ನಾಲ್ಕು ಜನದಿಂದ ಆಗಿದೆ ಅಂತ.
ಈ ತರ ಅಥವಾ ಇಲ್ಲ, ಇದು ಹುಡುಗಿ ವಿಚಾರಣೆ ಮಾಡಿದೀವಿ. ಸದ್ಯಕ್ಕೆ ಇಷ್ಟು ತನಿಖೆ ಮಾಡಿದ್ವಿ. ಅಲ್ಲಿ ಆ ಥರ ಬೇರೆ ಕಡೆಯಿಂದ ಆಗಿಲ್ಲ. ಇವರು ಇಬ್ರು ಪ್ರೀತಿಯಿಂದ ಇದ್ರು, ಬಟ್ ಸ್ವಲ್ಪ ಡಿಫ್ರೆನ್ಸಸ್ ಆಗಿದೆ. ಆಮೇಲೆ ಏನಾಗಿದೆ, ಏನು ಮದುವೆದು ಪ್ರಾಮಿಸ್ ಮಾಡಿದ್ದಾರೆ ಅಥವಾ ಏನಾಗಿದೆ, ಅದು ತನಿಖೆ ಮಾಡ್ತೀವಿ.
ಅಂದ್ರೆ ಈಗ ಹುಡುಗ ಬೇಡ ಅಂತ ಅವಳು?
ಅದು ಗೊತ್ತಿಲ್ಲ, ಅದು ತನಿಖೆ ಮಾಡ್ಬೇಕಾಗತ್ತೆ. ಈಗ ಜಸ್ಟ್
ವಿಡಿಯೋಸ್ ಏನೋ ಸೆಕ್ಷುವಲ್ ವಿಡಿಯೋಸ್ ಇಟ್ಕೊಂಡು ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ.
ಅವರು ಮಾತಾಡಿದ್ದಾರೆ ಅವರು. ದಟ್ ನಿಮಗೆ ಹೇಳಿದ್ದೀನಿ, ಅದು ಲಾಸ್ಟ್ 3 ವರ್ಷದಿಂದ ಅವರು ಮಾತಾಡ್ತಾ ಇದ್ರು, ಆನ್ಲೈನ್ ಮಾತಾಡ್ತಾ ಇದ್ರು. ಆ ಟೈಮಲ್ಲಿ ಅವರು ಪ್ರೈವೇಟ್ ಫೋಟೋಸ್ ಕೂಡ ಶೇರ್ ಮಾಡಿದ್ದಾರೆ. ಬಟ್ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ತನಕ ಇದು ಬೇರೆ ಯಾರಿಗೆ ಶೇರ್ ಆಗಿಲ್ಲ. ಅವರು ಪ್ರೈವೇಟ್.
ಅಲ್ಲಿಂದ ಬಂದಿರೋದು ಸರ್?
ಎಸ್.
ಸರ್, ಒಂದು ಲೈನ್ ಏನಾದ್ರು ಕನ್ಕ್ಲೂಡ್ ಮಾಡ್ಬಿಡಿ ಸರ್.
ಇದು ಪಾರ್ಟ್ಸ್ ಆಫ್ ಇನ್ವೆಸ್ಟಿಗೇಷನ್.
ಕನ್ಕ್ಲೂಡ್ ಆಗ್ತಾ ಇದೆ ಸರ್.
ಕನ್ಕ್ಲೂಡ್ ಆಗ್ತಾ ಇಲ್ಲ. ಈಗ ಜಸ್ಟ್ ಕೇಸ್ ರಿಸೀವ್ ಆಯ್ತು, FIR ಆಗ್ತಾ ಇದೆ. FIR ಆದ ನಂತರ ನಾವು ತನಿಖೆ ಮಾಡ್ತೀವಿ. ಆಮೇಲೆ ಏನಾಗುತ್ತೆ ಅಂತ ನೋಡ್ತೀವಿ. ಆರೋಪಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ, ಅವರಿಗೆ ಮುಂದಿನ ಕ್ರಮಕ್ಕೆ ಕಳಿಸ್ತೀವಿ.
ಆರೋಪಿ FIR
ಒಬ್ಬರ ಮೇಲೆ ಸರ್, ಒಬ್ಬರ ಮೇಲೆ?
ಹಾ, ಒಬ್ಬರ ಮೇಲೆ. ಒಬ್ರು ಹುಡುಗ ಇದ್ದಾರೆ, ಒಬ್ರು ತಾಯಿ ಕೂಡ ಇದ್ದಾರೆ, ಜೊತೆಗೆ ಇದ್ರು.
ಆರೋಪಿ ಏನ್ ಹೇಳ್ತಾನೆ ಸರ್? ಆರೋಪಿ ಏನ್ ಹೇಳ್ತಾನೆ?
ಅವರು ಕೂಡ ಅದೇ ಹೇಳ್ತಾರೆ, 2022 ಇಂದ ಪರಿಚಯ ಆಗಿತ್ತು. ಆಮೇಲೆ ಇನ್ಸ್ಟಾಗ್ರಾಮ್ ಆ್ಯಂಡ್ ವಾಟ್ಸಪ್ ಅವರು ಚಾಟ್ ಸ್ಟಾರ್ಟ್ ಆಯಿತು, ಮಾತಾಡ್ತಾ ಇದ್ರು. ಆ್ಯಂಡ್ ಸ್ವಲ್ಪ 3 ವರ್ಷ ಅವರು ಸ್ವಲ್ಪ ಪ್ರೈವೇಟ್ ಚಾಟ್ಸ್ ಕೂಡ ಮಾಡಿದ್ದಾರೆ, ವಿಡಿಯೋ ಕೂಡ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಬಂದಿದ್ದಾರೆ ಅವರು. ಇವರು ಬಂದಿದ್ದಾರೆ ಜನವರಿ ಮಂತಿಂದ ಮೂರು ಸಲ ಬಂದಿದ್ದಾರೆ. ಬಂದ ನಂತರ ಅವರು ಜೊತೆಗೆ ಇದ್ರು ಅವರು. ಆ್ಯಂಡ್ ಅದೇ ನಿನ್ನೆ ಸ್ವಲ್ಪ ಅವರ ಜಗಳ ಆಯಿತು ಅವ್ರದ್ದು.
ಸರ್, ಈಗ ಅವ್ರಿಗೆ ಬಂದಿರಲ್ಲ ಸರ್, ಸಂಬಂಧ ಬಂದಿಲ್ಲ. ಗಂಡ ಇದ್ದಾರ ಅಂತ ಹೇಳಿ ಅಲ್ಲೇನು ದೂರ ಆಗಿದೆ ಸರ್. ಗಂಡ ಈ ಥರ ಹೆಂಡತಿ ಓಡ್ ಬಂದಿದ್ದಾರೆ.
Missing complaint.
ಅಲ್ಲಿ ಏನು ಕಂಪ್ಲೇಂಟ್ ಆಗಿದೆ?
ಸದ್ಯಕ್ಕೆ ಈ ಥರ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ ನಮಗೆ. ಅದು ವಿಚಾರಣೆ ಅಲ್ಲಿ ಅಸ್ಸಾಂಗೆ ಕೂಡ ನಾವು ಕೇಳ್ತೀವಿ, ಅಲ್ಲಿ ಯಾವುದೇ ಕಂಪ್ಲೇಂಟ್ ಆಗಿದೆ ಅಥವಾ ಇಲ್ಲ. ಸದ್ಯಕ್ಕೆ ಯಾವುದೇ ಇಲ್ಲ.
ಅಂದ್ರೆ ಇಲ್ಲಿ ಬಂದು 37 ಆಗಿದೆ ಅಂತ ಸರ್.
ಹಾಂ, ಇವರು ಹುಡುಗಿ
ಕಂಪ್ಲೇಂಟ್ ಏನಾದ್ರು ಆಗಿತ್ತಾ ಅಂತ? ಅಲ್ಲ, ಅಲ್ಲೇನಾದ್ರು
ಹುಡುಗಿಗೆ ವಿಚಾರಣೆ ಮಾಡಿದೀವಿ, ಈ ತರ ಯಾವುದೇ ಹೇಳಿಲ್ಲ ಅವರು. ಅವರು ಮುಂಚೆ
ಗಂಡ ಹೆಂಡತಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಅಷ್ಟು ಕಂಪ್ಲೇಂಟ್ ಮಾಡಬೇಕಾದ್ರೆ ಬೇರೆ ಹುಡುಗಿಯರ ಜೊತೆಗೆ ಹುಡುಗ ಮಾತಾಡ್ತಾನಂತ.
ಎಸ್.
ಸರ್, ಅಲ್ಲ, ಅಸ್ಸಾಮಿಂದ ಬಂದವರು 37 ಡೇಸ್ ಆಯ್ತಲ್ಲ, ಸೊ ಅಲ್ಲಿಂದ ಏನಾದ್ರು
ಅವರು ಹುಡುಗಿ ಅವರ ತಾಯಿ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಅವರು ಇವತ್ತು ಕೂಡ ಮಾತಾಡಿದ್ದಾರೆ. ಅವರು ಅವ್ರದ್ದು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಅವರು ಅವ್ರದ್ದು ಮಗಳು ಇದ್ದಾರೆ, ಅವ್ರದ್ದು ಕೂಡ ರೆಗ್ಯುಲರ್ಲಿ ಮಾತಾಡ್ತಾರೆ ಅವರು. They are in touch.
ಮಗು ಅಲ್ಲೇ ಇದೆ ಸರ್?
ಮಗಳು ಅಲ್ಲೇ ಇದ್ದಾರೆ. ಮಗಳು ಅವ್ರದ್ದು ಈ ಲೇಡಿ ಇದ್ದಾರೆ ಕಂಪ್ಲೇನೆಂಟ್, ಅವ್ರದ್ದು ತಾಯಿ ಮನೆಯಲ್ಲಿದ್ದಾರೆ. ಗಂಡ ಕೂಡ ಅವ್ರ ತಾಯಿ ಮನೆಯಲ್ಲಿದ್ದಾರೆ.
ಲೇಡಿ ಏನ್ ಕೆಲಸ ಮಾಡ್ತಾರೆ?
ಈಗಂತೂ ಏನಿಲ್ಲ, ಅವರು ಟೀಚರ್ ಇದ್ರು ಅಲ್ಲಿ ಅಸ್ಸಾಮಲ್ಲಿ. ಅವರು ಪ್ರೈವೇಟ್ ಟೀಚರ್ ಕೆಲಸ ಮಾಡ್ತಾ ಇದ್ರು. ಸೊ ಇಲ್ಲಿತ್ತು ಸದ್ಯಕ್ಕೆ ಏನು ಮಾಡ್ತಾರೆ? ಹಾಂ, ಆ ಟೈಮಲ್ಲಿ ಪಬ್ಜಿ ಸ್ವಲ್ಪ ಕ್ರೇಜ್ ಇತ್ತು. ಆ ಟೈಮ್ ಪಬ್ಜಿ ಆಡ್ತಾ ಇದ್ರು. ಆ ಟೈಮಿಂದ ಅಲ್ಲೂ ಸ್ವಲ್ಪ ಇವ್ರದ್ದು ಇಂಟ್ರಾಕ್ಷನ್ ಆಯಿತು. ಸೊ ಮುಂದಿನ ಏನಾಗಿದೆ ಅದು ನಾವು ತನಿಖೆ ಮಾಡ್ತೀವಿ.